ಚೆನ್ನಮ್ಮ ಚೆನ್ನಮ್ಮ ಅಂತೇಳಿ ಆ ಕರಿತಿದ್ವು. ಯಾಕಪ್ಪ ಅಂತಂದ್ರ ಅಷ್ಟ ಆ ಗಟ್ಟಿರ್ತಕ್ಕಂತ ಹೋರಾಟಗಾರ್ತಿ. ಯಾರ ಎಂತ ವ್ಯವಸ್ಥೆ ಇವತ್ತ ಆ ನಿಂತೈತಪ್ಪ, ಏ ಇಲ್ಲ ನಮಗಿದು ಕೆಲಸ ಆಗ್ಬೇಕಪ್ಪ ಅಂದ್ರೆ ಆಗಬೇಕು, ಈ ಪರಿಹಾರ ಸಿಗ್ಬೇಕಪ್ಪ ಅಂದ್ರೆ ಈ ಪರಿಹಾರ ಸಿಗ್ಲೇಬೇಕು, ನಮ್ಮ ಪ್ರಾಣ ಹೋಗ್ಲಿಕ್ಕರೆ ಅಧ್ಯಕ್ಷರ ಬಿಡೋಂಗಿಲ್ಲ ಅಂತೇಳಿ ಎಷ್ಟ ಹಠ ಮಾಡ್ತಕ್ಕಂತ ಇವತ್ತು ಗಟ್ಟಿ ಇರ್ತಕ್ಕಂತ ಚೆನ್ನಮ್ಮ ಅಂತೇಳಿ. ಅದಕ್ಕಾಗಿ ಎಲ್ಲರೂ ಕೂಡ ನಾವ ಬಹಳಷ್ಟ ಜಯಶ್ರೀ ಅವರಿಗೆ ಗೌರವ ಕೊಟ್ಟು ಅವ್ರನ್ನ ಬಹಳ ಒಂದ ಉನ್ನತ ಮಟ್ಟಕ್ಕ ಇಡೀ ರಾಜ್ಯವ್ಯಾಪಿ ಇವತ್ತು jayasri gurannavar ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂತ ಹೋರಾಟಗಾರ್ತಿ. ಇವತ್ತ ಅವರ ಏನೋ ಆರೋಗ್ಯದಲ್ಲಿ ಹೇರಾಪೇರಾಗಿ ಸುಮಾರು ನಮಗೂ ಕೂಡ ಈ ಸಂಘಟನೆಗಾರರಿಗೆ ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ಅವರಿಗೆ ಹಾಸ್ಪಿಟಲ್ ತೊಂದರೆ ಆದ್ರೂ ಕೂಡ ನಮಗದ ಗಮನಕ್ಕೆ ಬರ್ಲಿಲ್ಲ. ಆ ಕಾರಣಕ್ಕಾಗಿ ನಾವು ಎರಡು ದಿನದಾಗ ಗೊತ್ತಾತು, ಹಿಂಗಾಗಿ ಅದ ಹೆಚ್ಚು ಇದಾಗ್ಲಿಲ್ಲ. ಆದ್ರೂ ಕೂಡ ನಮಗ ಇವತ್ತ ಬಹಳ ಒಂದ್ ಆತಂಕ ಅನಿಸ್ತೈತಿ. ಯಾಕಂತಂದ್ರ ಇವತ್ತ ಅವ್ರಿಗೆ ಬಹಳ ಅಂತಂದ್ರ ಬಹುಶಃ ಒಂದ್ ನಲವತ್ತ ವಯಸ್ಸು, ಇನ್ನ ಸುಮಾರ ಈ ನೇಕಾರ, ಕಾರ್ಮಿಕರ, ಬಡವರ ಮತ್ತು ದೀನ ದಲಿತರ ಅದ್ರಾಗೆ ಸ್ಪೆಷಲ್ ಆಗಿ ರೈತರ ಬಗ್ಗೆ ಗಂಭೀರವಾಗಿ ಸುಮಾರು ಹತ್ತು ವರ್ಷದಿಂದ ನಾವೆಲ್ಲ ಈ ಬೆಳಗಾಂ ಜಿಲ್ಲೆ, ಇಡೀ ರಾಜ್ಯದ ಎಲ್ಲ ಬಾಗಲಕೋಟೆ ಎಲ್ಲ ನಾಯಕರು ಕೂಡಿ ನಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಈ ಜನರಿಗೋಸ್ಕರ. ಪರಿಸ್ಥಿತಿ ಹೆಂಗಪ್ಪ ಅಂತಂದ್ರ ನಾವ ಈ ಜನರಿಗೋಸ್ಕರ ಈ ಕಬ್ಬು ಬೆಳೆಗಾರ ಇರ್ಬೋದು, ಹಲವಾರು ಜನರಿಗೋಸ್ಕರ ನಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಹೋರಾಟ ಮಾಡ್ತಕ್ಕಂತ ಅದಕ್ಕಾಗಿ ನಾವೆಲ್ಲ ಕೂಡ ಇವತ್ತ ಜಯಶ್ರೀ ಅವರ ಕುಟುಂಬಕ್ಕೆ ಮತ್ತು ಅವರ ಆತ್ಮಕ್ಕ ಶಾಂತಿ ಸಿಗಲಿ ಅಂತೇಳಿ ಇಡೀ ರಾಜ್ಯದ ಯಾಕಂದ್ರ ಈ ವ್ಯವಸ್ಥೆ ಹಗುರವಾಗಿ ಒಬ್ರು ಮಹಿಳೆಯರ ಗೌರವ ಕೊಡ್ತಕ್ಕೆ ಗಟ್ಟಿತನ ಐತಿ, ಆಕೆ ಏನ್ ನಿರ್ಣಯ ತಗೋತಿ ತಗೋವ ಅಂತೇಳಿ ಆ ಇದೆಲ್ಲ ಕೂಡ ಹೋರಾಟ ಮಾಡ್ಕೊಂಡ್ ಬಂದಿರತಕ್ಕಂತ ಇವತ್ತ ಸಂಘಟನೆಯಲ್ಲಿ ಅಂತ ಒಂದ ಜಯಶ್ರೀ ಅವ್ರನ್ನ ಕಳ್ಕೊಂಡು ಇವತ್ ನಾವೆಲ್ಲ ಆತಂಕ.
ಪೊಲೀಸ್, ಅಗ್ನಿ ವಿಪತ್ತು ಏನೇ ಇರಲಿ call one one. E R S S one one two awareness. ಒಂದು ಡಸ್.